ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ತಮ್ಮದೇ ಪಕ್ಷದ ಯುವ ಮುಖಂಡ, ಮಾಜಿ ಶಾಸಕ ಎಸ್.ಎಂ. ಮುನಿಯಪ್ಪರವರ ಪುತ್ರ ಎಸ್.ಎಂ. ಜಗದೀಶ್ರ ನಡುವೆ ರಾಜಕೀಯ ಭಿನ್ನಾಭಿಪ್ರಾಯ ಉಂಟಾಗಿದ್ದು, ಕಳೆದ ಸೆಪ್ಟೆಂಬರ್ 19ನೇ ತಾರೀಕು ಚಿಕ್ಕಬಳ್ಳಾಪುರ ನಗರದ ಜೈಭೀಮ್ ಹಾಸ್ಟೆಲ್ ಮುಂಭಾಗ ಪ್ರದೀಪ್ ಈಶ್ವರ್ ವಿರುದ್ಧ ಮಹಾನಾಯಕ ಅಂಬೇಡ್ಕರ್ ಸೇನೆಯ ಪದಾಧಿಕಾರಿಗಳು ಹಾಗೂ ದಲಿತ ಸಂಘಟನೆಯ ಒಕ್ಕೂಟಗಳು ಪ್ರದೀಪ್ ಈಶ್ವರ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ವೇಳೆ ಪ್ರತಿಭಟನಾ ನಿರತ ವ್ಯಕ್ತಿಗಳು ನನ್ನ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆಂದು ಆರೋಪಿಸಿ ನಾಸ್ತಿಮನಹಳ್ಳಿ ಗ್ರಾಮದ ಹರೀಶ್ ಎಂಬ ವ್ಯಕ್ತಿ ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಎಸ್.ಎಂ. ಜಗದೀಶ್, ಡಿ.ವಿ. ನಾರಾಯಣಸ್ವಾಮಿ ಸೇರಿದಂತೆ 7 ಜನರ ಮೇಲೆ FIR ದಾಖಲಾಗಿತ್ತು. ತಮ್ಮ ಮೇಲೆ ದಾಖಲಾಗಿರುವ ದೂರನ್ನು ಪ್ರಶ್ನಿಸಿ ಜಾಮೀನಿಗಾಗಿ ಎಸ್.ಎಂ. ಜಗದೀಶ್ ಹಾಗೂ ನಾರಾಯಣಸ್ವಾಮಿ ಕೋರ್ಟ್ ಮೊರೆ ಹೋಗಿದ್ದು, ಜಾಮೀನು ದೊರೆತಿದೆ ಎಂದು ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಇನ್ನು ಶಾಸಕ ಪ್ರದೀಪ್ ಈಶ್ವರ ನಡೆಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಮಹಾನಾಯಕ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷ ಡಿ.ವಿ. ನಾರಾಯಣಸ್ವಾಮಿ, ತಮ್ಮದೇ ಜಾತಿಯ ಅವರ ಮನೆ ಕೆಲಸ ಮಾಡುವ ಹುಡುಗನ ಕೈಲಿ ಕೇಸ್ ದಾಖಲಿಸಿ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದ್ದು, ಪ್ರದೀಪ್ ಈಶ್ವರ್ ವಿರುದ್ಧ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು.
ನನ್ನ ಹೆಸರು ಡಿ.ವಿ. ನಾರಾಯಣಸ್ವಾಮಿ, ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಕ್ಷರು. ನಾವು 19ನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ ಜೆ.ಬಿ. ಮಾಸ್ಟರ್ ಮುಂದೆ ಒಂದು ಜಗದೀಶ್ ಅಂತಕ್ಕಂಥ ಒಬ್ಬ ದಲಿತ ಹುಡುಗನಿಗೆ ಅನ್ಯಾಯ ಆಗ್ತದೆ ಅಂತೇಳಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಪ್ರೊಟೆಸ್ಟ್ ಮಾಡೋದಕ್ಕೆ ನಾವು ಏನು ಅನುಮತಿ ಬೇಕು ಪೊಲೀಸರ ಕಡೆಯಿಂದ ಪರ್ಮಿಷನ್ ಎಲ್ಲ ತಗೊಂಡಿದ್ದೀವಿ. ಪರ್ಮಿಷನ್ ತಗೊಂಡು ನಾವು ಎಲ್ಲರಿಗೂ ಶಾಂತಿಯುತ, ಸಾರ್ವಜನಿಕ ಏನು ತೊಂದರೆ ಆಗದಿದ್ದಂಗೆ ನಾವು ಶಾಂತಿಯುತ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಕಾರ್ಯಕ್ರಮ ನಾವು 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. 12 ಗಂಟೆಗೆ ಸ್ಟಾರ್ಟ್ ಮಾಡಿದಾಗ 12:30ಗೆ ನಮ್ಮ ಮೇಲೆ ಒಂದು ಪೊಲೀಸು ಕೇಸು ಅಂತ ದೂರಾಗಿದೆ. ಅದು ಯಾವ ಥರ ಅಂತ ನಮ್ಗೆ ಗೊತ್ತಿಲ್ಲ. ಇವತ್ತು ನಾವೇನು ಕೇಳ್ತಾ ಇದ್ವಿ, ನಾವು ಒಂದು ಹಕ್ಕನ್ನು ಅಂತ ಪ್ರತಿಭಟನೆ ಮಾಡೋದಕ್ಕೂ ನಮ್ಗೆ ಈ ಭಾರತ ದೇಶದಲ್ಲಿ ಸ್ವತಂತ್ರ ಬಂದು 65-70 ವರ್ಷಗಳಾದರೂ ನಮ್ಗೆ ಸ್ವತಂತ್ರವಾಗಿ ಒಂದು ಕೇಳೋದಕ್ಕೆ ಈ ಒಂದು ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಒಂದು ರಾಜಕೀಯ ಪಿತೂರದಿಂದ ದಲಿತರು ದಮನ ಮಾಡಬೇಕಂತ ಹೋರಾಡ್ತಕ್ಕಂಥ ಗಣ್ಯ ವ್ಯಕ್ತಿಗಳ ವಿರುದ್ಧ ನಾವು ಪ್ರತಿಭಟನೆ, ಚಿಕ್ಕಬಳ್ಳಾಪುರ ಶಾಸಕ ಹಟಾವೋ SC STಗಳು ಬಚಾವ್ ಅಂತ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯಲ್ಲಿ ಹರೀಶ್ ಎಂಬತಕ್ಕಂಥ ಹುಡುಗ ನಮ್ಮ ಮೇಲೆ ಒಂದು ದೂರು ಕೊಟ್ಟಿರ್ತಾರೆ. ದೂರು ಕೊಟ್ಟುಬಿಟ್ಟು ಅವರು ಯಾರು ಅಂತ ಗೊತ್ತಿಲ್ಲ ನಮ್ಗೆ, ಹರೀಶ್ ಅಂತಕ್ಕಂಥ ವ್ಯಕ್ತಿ. ಆ ಒಂದು ವಿಚಾರದಲ್ಲಿ ನಾವು ಅವನ್ನ ವಿಚಾರಿಸಿದಾಗ ಪ್ರದೀಪ್ ಈಶ್ವರ್ ಅವ್ರ ಮನೇಲಿ ಕೆಲಸ ಮಾಡ್ತಕ್ಕಂಥ ಕೆಲಸ ಅಂತ ಹುಡುಗ ಅಂತ ಗೊತ್ತಾಯಿತು. ಅವರೊಂದು ಸೀರೆ ಹಂಚ್ತಾರೆ. ಇವತ್ತು ನಮ್ಮ ಹತ್ರ ವೀಡಿಯೋಗಳೆಲ್ಲ ಫೋಟೋಗಳೆಲ್ಲ ಕಟ್ ಮಾಡಿದಾಗ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗ SC ಹುಡುಗನೇ. ಇವತ್ತು ದಲಿತರು ಅಂತಕ್ಕಂಥದ್ದನ್ನು ಒಂದು ಪಿತೂರಿ ಮಾಡಿ ತುಳಿತಕ್ಕಂಥ ಕೆಲಸ. ಇವತ್ತು ಸಬ್ ಇನ್ಸ್ಪೆಕ್ಟರ್ ನಂಜುಂಡಪ್ಪ ಅವರು ಒಬ್ಬ ದಲಿತರೇನೆ. ಈಗ SC ಹುಡುಗ ಹರೀಶ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಹುಡುಗನೂ ನಮ್ಮ ದಲಿತನೇ, ನಾವೆಲ್ಲ ದಲಿತರೇನೆ. ಇದು ಟೋಟಲ್ ಎಲ್ಲರನ್ನು ಪಿತೂರಿ ಮಾಡಿಕೊಂಡು ದಲಿತರು ದಮನ ಮಾಡ್ಬೇಕಂತೇಳಿ ಹುನ್ನಾರ ಮಾಡ್ಕೊಂಡು ಮಾಡ್ತಕ್ಕಂಥ ಪ್ರದೀಪ್ ಈಶ್ವರ್ ವಿರುದ್ಧ ನಾವು ಮುಂದಿನ ದಿನ ಉಗ್ರವಾದ ಹೋರಾಟ ಮಾಡೋಕ್ಕೆ ನಾವೆಲ್ಲ ರೆಡಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ, ಈಗ ನಮ್ಮ ಏನು ನಾವು ಸತತವಾಗಿ ಹೋರಾಟ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ 7 ಜನದ ಮೇಲೆ FIR ಆಗಿದೆ. 7 ಜನದಲ್ಲೇ ನಾವು ವಿಜಯ್ ದಾಸರಳ್ಳಿ ಮುನ್ರಾಜು ಅಂತ ಅವರು ಮಡಿಕೇರಿಯಲ್ಲಿದ್ದಾರೆ. ಅವತ್ತು ಅವ್ರು ಬಂದಿಲ್ಲ. ಮತ್ತು ವಿಜಯ್ ಅಂತ ಅವತ್ತು ಅಡ್ವೊಕೇಟ್ ವಕೀಲರವರು ಇದೇ ಕೋರ್ಟಲ್ಲಿ ಅವ್ರು ಕೆಲಸ ಮಾಡಿಕೊಂಡು 2 ಗಂಟೆವರೆಗೂ ಕೋರ್ಟಲ್ಲಿದ್ದಾರೆ. ಮತ್ತು ಸುಬ್ರಹ್ಮಣ್ಯ ಅಂತ ಮಂಚನಹಳ್ಳಿ ಸುಬ್ರಹ್ಮಣ್ಯ ಅಂತ ಹೇಳಿದ್ದಾರೆ. ಆ ಸುಬ್ರಹ್ಮಣ್ಯ ವಿಚಾರಿಸಿದಾಗ ನಾನು 10 ಗಂಟೆಯಿಂದ 5 ಗಂಟೆವರೆಗೂ ಗೌರಿಬಿದನೂರು ಪೊಲೀಸ್ ಠಾಣೆಯಲ್ಲಿ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಇದು ಯಾವ ಥರ ಹುನ್ನಾರ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮ್ಮನ್ನು ನ್ಯಾಯ ಕೊಡಬೇಕು. ಏನು ಇವತ್ತು ಅವ್ರು CDR ತರಿಸ್ಕೊಳ್ರಿ, ಆ ಹುಡುಗ ಅಷ್ಟೊತ್ತಿಗೆ ಏನಕ್ಕೆ ಬಂದಿದ್ದ, ಮತ್ತು ನಮ್ಮ ಮೇಲೆ FIR ಆಗಿದೆ, ಇವರೆಲ್ಲ ಎಲ್ಲೆಲ್ಲಿದ್ರು ಅಂತಕ್ಕಂಥದ್ದು ಒಂದು CDR ತಗೊಂಡು ನಮಗೆ ನ್ಯಾಯ ಕೊಡಿಸ್ಬೇಕು. ಇದೇ ಒಂದು DYSP ಇರ್ಬೋದು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, SP ಸಾಹೇಬ್ರದ್ದು, ಇದನ್ನೆಲ್ಲ ಗಮನ ತಗೊಂಡು ನಮಗೆ ಮುಂದಿನ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಆ ನಮ್ಮ ಮೇಲೆ ದೂರು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಮ್ಮ SC ಹುಡುಗನೇ, ಅವನು ನಾಸ್ತಿಮ್ರಳ್ಳಿ ಹುಡುಗ, ಹರೀಶ್ ಅಂತ ಅವನ ಹೆಸರು. ಅವನು ನಮ್ಮ ಮಕ್ಕನೇ ಇವತ್ತಿಗೂ ನೋಡಿಲ್ಲ. ನಾವು ಈ ಜಾಲತಾಣಗಳಲ್ಲಿ ಮಾತ್ರ ಅವನ ಮಕ್ಕ ನೋಡಿದ್ವಿ ಅಷ್ಟೇ, ಅವ್ರನ್ನ ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ. ಆ ಹುಡುಗ ಶಾಸಕರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗ. ಅವನು ಸೀರೆಗಳು ಹಂಚೋದು, ಅವನು ಏನಿವತ್ತು ನಮ್ಮ ಪ್ರಚಾರ ಮಾಡ್ತಾ ಇದ್ರಲ್ಲ ಮನೆ ಮನೆಗೂ ನಾನು ಪ್ರದೀಪ್ ಈಶ್ವರ್ ಅಂತ, ಆ ಒಂದು ಕೆಲಸ ಕೊಟ್ಟಿರ್ತಕ್ಕಂಥ ಹುಡುಗನ ಕೈಯಲ್ಲಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿಸಿ ನಮ್ಮ ಮೇಲೆ ದೂರು ಮಾಡ್ತಕ್ಕಂಥ ಕೆಲಸ ಪ್ರದೀಪ್ ಈಶ್ವರ್ ಮಾಡ್ತಾ ಇದ್ದಾರೆ. ಈಗ 1.5 ವರ್ಷ ಹಿಂದ್ಗಡೆ ಹೇಳ್ತಾ ಇದ್ದಾರೆ ಸರ್ ನಮ್ಮ ಪ್ರದೀಪ್ ಈಶ್ವರ್ MLA ಅವರು, ಸುಧಾಕರ್ ಅವರು SCಗಳ ಮೇಲೆ ದೌರ್ಜನ್ಯ ಮಾಡಿಸ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡಿಸ್ತಾ ಇದ್ದಾರೆ, ಕೇಸ್ಗಳು ಹಾಕ್ತಾ ಇದ್ದಾರೆ ಅಂತ. ಇವರು ಬಂದರೆ ನಮ್ಗೆ ಏನಾದರೂ ಕೇಸ್ಗಳೇನು ಕಮ್ಮಿ ಆಗ್ತಾವೆ, ನಮ್ಮ ಮೇಲೆ ದೌರ್ಜನ್ಯಗಳು ಕಮ್ಮಿ ಆಗ್ತಾವೆ ಅಂತ ಹೇಳ್ಬಿಟ್ಟು SC STಗಳು, ಮುಸ್ಲಿಮ್ಸು, ಏನು ಅಲ್ಪಸಂಖ್ಯಾತರು ಎಲ್ಲರೂ ಟೋಟಲ್ ಹಿಂದುಳಿದವರಿಗೆಲ್ಲ ಸೇರ್ಕೊಂಡು ಇವ್ರು ಗೆಲ್ಸಿದ್ರೆ ಇವ್ರು ಮಾಡ್ತಾ ಇರೋದು ಇನ್ನೇನು, ಇವರು ಮಾಡ್ತಾ ಇರೋದಾನೆ. ನಮ್ಮ ಮೇಲೆ ಕೇಸ್ಗಳು ಹಾಕಂಥದ್ದು, ಒಬ್ಬರು ಬೆಳಿಬಾರ್ದು, ಒಬ್ಬರು ಉದ್ಧಾರ ಆಗಬಾರ್ದು. ಏನಿವತ್ತು ಸಾವಿರಾರು ಕೋಟಿ ಒಡೆಯ ಅಂತ ಹೇಳ್ಕೊಂಡು ಮೊನ್ನೆ ಹೇಳ್ತಾರೆ ನ್ಯೂಸಲ್ಲಿ, ನಾನು ಬಡವ, ನಾನೊಬ್ಬ ಅನಾಥ ಅಂತ ಹೇಳ್ತಾರೆ. 2 ಕೋಟಿ ರೂಪಾಯಿ ಕಾರಲ್ಲಿ ಓಡಾಡ್ತಾರೆ. ಅವರೊಬ್ಬ ಬಡವರಲ್ಲ, ಅವರು ಇನ್ನು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದು ದುರದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಲ್ಲರಿಗೂ ಜೈ ಭೀಮ್. ನಮ್ಮ ಹೆಸರು ಹರೀಶ್ ಅಂತ. ಚಿಕ್ಕಬಳ್ಳಾಪುರದಲ್ಲಿ ಮಹಾನಾಯಕ ಸೈನ್ಯದಲ್ಲಿ ಕಾರ್ಮಿಕ ಘಟಕ ತಾಲೂಕು ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದೇ ಜಗದೀಶ್ ಅನ್ನೋ ವ್ಯಕ್ತಿ ಮೇಲೆ ಒಂದು ಸುಳ್ಳು ಅಪರಾಧ ಇದ್ಬಿಟ್ಟು ಅವ್ರ ಬಗ್ಗೆ ನಾವು ಹೋಗಿ ಪ್ರತಿಭಟನೆ ಮಾಡುವಾಗ ಆ ಸಂದರ್ಭದಲ್ಲಿ ಒಂದು ಚೂರಲ್ಲಿ ಒಂದು ಗಲಾಟೆ ಆಗಿರಲ್ಲ, ಏನೂ ಆಗಿರಲ್ಲ. ನಾವು ಪಾಡಿಗೆ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ. ಆ ಅನಾವಶ್ಯಕವಾಗಿ ಪ್ರತಿಭಟನೆ ಎಲ್ಲ ಆದ ನಂತರ ಸುಮ್ಮನೆ ಈ ಪ್ರದೀಪ್ ಈಶ್ವರ್ ಅವರು ಮನೆಯಲ್ಲಿ ಕೆಲಸ ಮಾಡೋಂಥ ಹುಡುಗನು ಆ ಸೀರೆಗಳು ಹಂಚ್ಕೊಂಡು ಇರೋ ನಾಸ್ತಿಮ್ನಲ್ಲಿ ಅಂತ ಹುಡುಗಂದು, ಆ ಹುಡುಗನ ಹೆಸರು ಹರೀಶ್ ಅಂತ. ಅವನ ಮೇಲೆ ಬಂದು ಅವನು ಒಬ್ಬ ನಮ್ಮ SC ಹುಡುಗ, ನಮ್ಮ SC ಹುಡುಗನ್ನೇ ಎತ್ತಿ ನಮ್ಮ ಮೇಲೇನೆ ಹಾಕಿದ್ದಾರೆ, ಏನೋ ಅವ್ರ ಮೇಲೆ ನೀವು FIR ಮಾಡಿಸಿ ಅಂತ. ಆ ಜಾಗದಲ್ಲಿ ಅವನು ಬಂದೇ ಇಲ್ಲ, ಪ್ರೆಸೆಂಟು ಬಂದೇ ಇಲ್ಲ ಸ್ವಾಮಿ, ಅವನು ಅಲ್ಲಿ ಬಂದೇ ಇಲ್ಲ. ಸುಮ್ಮನೆ ಬರ್ದಿರೋ ಕಾರಣಕ್ಕಾಗಿ ಸುಮ್ಮನೆ ನಾನು ಬಂದಿದ್ದೆ, ನಾನು ಬೈದಿದ್ದಾರೆ ಅಂತ ಹೇಳಿಬಿಟ್ಟು ಅವಶ್ಯಕತೆಯಿಂದ ನಾವು ಅವನು ಬೈದಿದ್ದೀವಂತೆ. ಅದು ಎವಿಡೆನ್ಸ್ ಬೇಕು ನಮಗೆ, ನಾವೇನು ಬೈದಿದ್ದೀವಿ ಅವನ್ನ ಅಂತ. ಅವ್ನು ಏನಕ್ಕೆ ಬಂದಿದ್ನಲ್ಲಿ ಅಷ್ಟೇ ಆ ಟೈಮಲ್ಲಿ ಯಾವ ಥರ ಇವರು ಇದು ಮಾಡ್ತಾ ಇದ್ದಾರೆ ರಾಜಕಾರಣದಲ್ಲಿ? ನಮ್ಮನ್ನ ಈಗ ನಮ್ಮ ಪ್ರದೀಪ್ ಈಶ್ವರ್ ಶಾಸಕರಿದ್ದಾರಲ್ಲ, ಮುಂಚೆ ಹೇಳ್ತಾ ಇದ್ರು ಏನಂತ, ದಲಿತರ ಪರವಾಗಿ ನಾನು ನಿಂತ್ಕೊತೀನಿ, ನಾನಿದ್ದೀನಿ ಅಂತ. ಈಗ ದಲಿತರ ಮೇಲೆ ನೀವು ಕೇಸ್ ಹಾಕ್ತಾ ಇದ್ದೀರಲ್ಲ ಸ್ವಾಮಿ, ಇದು ಏನಾಯ್ತು ಸ್ವಾಮಿ ನಿಮಗೆ? ಆವತ್ತು ಪ್ರದೀಪ್ ಈಶ್ವರ್ ಅವರು ಎಲೆಕ್ಷನ್ ಟೈಮಲ್ಲಿ ಇದೇ ಸುಧಾಕರ್ನ ಮೇಲೆ ನನ್ನ ಮೇಲೆ 22 ಕೇಸ್ ಹಾಕಿದ್ನು. ನಾನು 22 ಕೇಸ್ಗೆ ಸುತ್ತಾಡಿದ್ದೀನಿ, 22 ಕೇಸ್ ನಾನು ಹಾಕ್ಕೊಂಡು ಕೋರ್ಟ್ಗೆ ಎಳಿದಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇವತ್ತು ಅದೇ ದಲಿತರ ಮೇಲೆ ನೀವು ಹಾಕ್ತಾ ಇದ್ದೀರಲ್ಲ, ಅವ್ರಿಗೂ ನಿಮ್ಗೆ ಏನು ವ್ಯತ್ಯಾಸ ಇದೆ ನಮ್ಮ ಮೇಲೆ ಕೇಸ್ ಹಾಕೋದಕ್ಕೆ? ನಾವೇನು ಅನ್ಯಾಯ ಮಾಡಿದ್ದೀವಿ ನಿಮಗೆ ಅಂತ? ಇದೇ ನಮ್ಮ ಮುಷ್ಟೂರಲ್ಲಿ ಇದೇ BJP ಅವರೆಲ್ಲ ನೀನು ಊರಾಗೆ ಬರಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಮುಷ್ಟೂರಲ್ಲಿ ಡೈರಿ ಹತ್ರ ಸುಮಾರು ಅಂದರೆ ಒಂದು 500 ಜನ ನಿಂತ್ಕೊಂಡು ನೀನು ಊರಾಗ ಬರ್ತೀರ ಮಾಡಾಕಿದ್ರು. ಅವತ್ತು ನಾನು ಚಾಲೆಂಜ್ ಮಾಡಿ, ನಾನು ಕಾಂಗ್ರೆಸ್ ಪಕ್ಷದಿಂದ ನಾನು ಚಾಲೆಂಜ್ ಮಾಡಿ ನಮ್ಮ ಪ್ರದೀಪ್ ಈಶ್ವರ್ ನಮ್ಗೆ ಬೇಕೇ ಬೇಕಂತ ಹೇಳಿಬಿಟ್ಟು ನಾನು ಕರೆಸ್ಕೊಂಡು ನನ್ನ ಭುಜ ಮೇಲೆ ಎತ್ಕೊಂಡು ಹೋಗಿದ್ದೀನಿ. ನಾನು ಭುಜದ ಮೇಲೆ ಎತ್ಕೊಂಡು ಹೋಗಿದ್ದೀನಿ ಸ್ವಾಮಿ. ಎತ್ಕೊಂಡು ಹೋಗಿ ಅಲ್ಲಿ ಅವ್ರು ಭಾಷಣ ಮಾಡಿಸೋರ್ಗೆ ನಾವು ಜೊತೆಗೆ ಇದ್ಕೊಂಡು ಕಲ್ಲುಗಳು ಹಾಕ್ಸ್ಕೊಂಡು ನಮ್ಮ ಮೇಲೆಲ್ಲ ಕಲ್ಲುಗಳು ಹಾಕ್ಸ್ಕೊಂಡು ಊರಲ್ಲಿ ಎದುರು ಹಾಕ್ಕೊಂಡು ವೋಟ್ ಲೀಡಿಂಗ್ ತೆಗ್ದೀನಿ, ಬೂತ್ ಲೀಡಿಂಗ್ ತೆಗ್ದಿದ್ದೀವಿ ನಾವು. ಬೂತ್ ಲೀಡಿಂಗ್ ಇವಾಗ ಬೇಕಾದ್ರೆ ಇವಾಗ ಚೆಕ್ ಮಾಡಿ, ಮುಷ್ಟೂರಲ್ಲಿ ಕಾಲೋನಿಯಲ್ಲಿ ಬೂತ್ ಲೀಡಿಂಗ್ ಬಂದಿದೆ, ಇವತ್ತು ತೆಗ್ದಿದ್ದೀವಿ. ಆದರೂ ನಾವು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ದೀವಿ. ಇದೇ ನನ್ನ ಸ್ವಾಮಿ ನಮ್ಗೆ ಕೊಡೋ ನೀವು ಮರ್ಯಾದೆ, ಇದೇ ನನಗೆ ಕೊಡೋ ಗೌರವ ನಮಗೆ. ನಿಮಗೋಸ್ಕರ ನಾವು ಓಡಾಡಿದ್ದಕ್ಕೆ ಇವಾಗ ನಮ್ಮ ಹುಡುಗನ ತಗೊಂಡ್ಬಂದು ನಮ್ಮ ಮೇಲೇ ಕೇಸ್ಗಳಾಕ್ತೀರಾ? ಇದು ನ್ಯಾಯನಾ? ನೀವು ಮಾಡೋದು ಸರಿನಾ? ಯಾವ ಥರ ಸರಿ ಇದೆ ಹೇಳಿ? ಇದು ಇನ್ನೂ ನಾನು ಹೇಳೋದು ಒಂದೇ ನಿಮಗೆ, ಇವತ್ತೇ ಇನ್ನು ಫಸ್ಟ್ ಟೈಮ್ ಇದೆ ನಾನು ಬಂದು ನಿಮ್ಮ ಬಗ್ಗೆ ನಾನು ಮಾತಾಡ್ತಾ, ಯಾಕಂದರೆ ಭಾರ ಅಪರಾಧ ಅಂತ ನಿಮ್ಮ ಮೇಲೆ ಗೌರವ ಜಾಸ್ತಿ ಇತ್ತು ನಮಗೆ, ನಮ್ಮ MLA ಸಾಹೇಬ್ರು, ನಮ್ಮ MLA ಸಾಹೇಬ್ರು ಅಂತ. ಈಗ ನೀವು ಈ ಥರ ಕೇಸ್ಗಳು ಹಾಕೋದು ತುಂಬ ಅನ್ಯಾಯ ಸರ್. ಏನಾನು ಆಗಲಿ ಬಡವ್ರ ಮೇಲೆ ನಾವು ನಮ್ಮವ್ರು ನಮ್ಮ ಮೇಲೆ ಎತ್ಕೊಟ್ಟದು ಭಾರಿ ಅಧ್ವಾನ ಸರ್ ಇದು. ಯಾರಾದಾಗಲಿ ಪ್ರದೀಪ್ ಈಶ್ವರಣ್ಣವರೇ, ನಿಮಗೋಸ್ಕರ ನಾವು ಎಷ್ಟು ಓಡಾಡಿದ್ದೀವಿ. 2018ರಿಂದ ನಿನ್ನ ಜೊತೆಯಲ್ಲಿ ನಾನು ಇದ್ದೀನಿ, ಅದೆಲ್ಲರಿಗೂ ಗೊತ್ತು. ನನ್ನ ಹತ್ರ ನಿನ್ನ ಜೊತೆಲಿ ದಿಗಿರೋ ಫೋಟೋಗಳೆಲ್ಲ ನನ್ನ ಹತ್ರ ಐತೆ. ಏನೋ ನಾನು ಬೇಡ, ಇನ್ನು ಮುಂದೆಗೆ ಈ ಥರ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನು ನಾನು ಈಗ ಆವತ್ತು ನೀವು ಒಬ್ಬರೇ ಸಿಂಗಲ್ಲು, ನಿನ್ನ ಜೊತೆಗೆ ನಾನಿದ್ದೆ, ನಾನು ಪ್ರದೀಪ್ ಈಶ್ವರು ಜೊತೆಗೆ ನಾನಿದ್ದೆ ಅವತ್ತು ಸಿಂಗಲ್ ಆಗಿ 2018ರಲ್ಲಿ. ಯಾರು ಇದೇ MLA Sudhakar ನಿಮ್ಮ ಮೇಲೆ ಕೇಸ್ಗಳು ಹಾಕುವಾಗ ನಿನ್ನ ಜೊತೆಗೆ ನಾನಿದ್ದೆ ನಾನು. ಹರೀಶ ನಾವು ನನ್ನ ಮುಷ್ಟೂರು ಹುಡುಗ, ನಿನ್ನ ಜೊತೆಗೆ ಇದ್ದೆ ಅವಾಗ 2018ರಲ್ಲಿ ಆವತ್ತು ಕೇಸ್ಗಳು ಹಾಕಾವಾಗ. ಆದರೆ ಇವಾಗ ಸಿಂಗಲ್ಲು ನಾನು ಆಗಿದ್ದೀನಿ. ಅವತ್ತು ನೀನು ಸಿಂಗಲ್ ಇದ್ದೆ, ಇವತ್ತು ನಿನಗೂ ಒಂದು ಟೈಮ್ ಬಂದಿದೆ, ಅವಾಗ ಹಂಗೆ ನಮಗೂ ಒಂದು ಟೈಮ್ ಬರ್ತದೆ. ಇದು ನೆನಪಲ್ಲಿ ಇಟ್ಕೊಳ್ಳಿ ಸ್ವಾಮಿ ನೀವು.